ಸ್ವಾಮಿ
ತ- ಅಲ್ಲ, ಇನ್ನು ಅಲ್ಲ, ಮುಂದೆ ಮುಂದಕ್ಕೆ ಹೋಗಿ ಸ್ವಲ್ಪ ಕೈ ಮುಗಿರಿ ಅವ್ರಿಗೆ. ಅವ್ರಿಗೆ ನಿಮ್ಗೆ ಇದು ಪುಣ್ಯ ಬರ. ಹಾ, ಸ್ವಾಮಿಗಳ ಆಶೀರ್ವಾದ ತಗೊಳ್ರಿ.
ನೋಡಿ, ಇವಾಗ ಈಗ ಬಾಡಕ್ರಾಸ್ ಇದಾರಲ್ಲ ಸ್ವಾಮೀಜಿ, ಅವ್ರಿಗೆ ಈಗ ಬಾಳೆಹಣ್ಣು ಕೊಡೋಕೆ ಹೋಗ್ತೀನಿ. ಅವ್ರು ತಗೊಂತಾರಿಲ್ಲ ನೋಡೋಣಂತೆ, ಬನ್ನಿ.
ಅಂತೂ ಬಾಳೆಹಣ್ಣು ತಗೊಂಡ್ರು. ನೋಡಿ, ನಾನು ಸ್ವಲ್ಪ ಮಾತಾಡಿದೆ ಅವ್ರ ಹತ್ರ. ಅವರು ನಾವು ಏನಾರು ಮಾತಾಡ್ಸಿದ್ರೆ ಅದಕ್ಕೆ ಬೇರೆ ಥರನೇ ರಿಯಾಕ್ಷನ್ ಮಾಡ್ತಾರೆ ಅವರು. ನಾವು ಮಾತಾಡ್ಸಿದಂಗೆ ಅವರು ಯಾವುದೋ ಆನ್ಸರ್ ಕೊಡಲ್ಲ, ಬೇರೆನೇ ಮಾತಾಡ್ತಾರೆ. ಹೋಗ್ರಿ ಊಟ ಮಾಡಿರಿ, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂತ. ನೋಡಿ, ಯಾರಾದರೂ ಹೋದರೆ, ಯಾರಾದ್ರು ನೋಡಿದ್ರೆ ಅವ್ರನ್ನ, ಅವರಿಗೆ ಏನಾದ್ರು ನಿಮ್ಮ ಕೈಲಿ ಏನಾಗಷ್ಟೋ ಅದು ಹೆಲ್ಪ್ ಮಾಡಿ, ಏನಾದರೂ ಕೊಡಿ, ತಿನ್ನಕ್ಕೆ ಕೊಡಿ ಅಷ್ಟೇ ಅವ್ರಿಗೆ. ಓಕೆ. ನೋಡಿ, ಈ ವ್ಯಕ್ತಿ ಏನಿದ್ದಾರೆ, ಇವರು ಸುಮಾರು ಏಳೆಂಟು ವರ್ಷದಿಂದ ಇಲ್ಲೇ ಇದ್ದಾರೆ, ಹೀಗೆ ಇದ್ದಾರೆ ಅವರು, ಆಯಿತಾ. ಇದು ದಾವಣಗೆರೆ ಹತ್ರ ಇರುವ ಬಾಡಕ್ರಾಸ್ ಅಂತ ಒಂದು ಸ್ಥಳ ಬರುತ್ತೆ, ಊರು. ಅಲ್ಲೇ ಹೈವೇ ರೋಡಲ್ಲಿ ಎನ್ ಎಚ್ ಫೋರ್ ರೋಡ್ ಇದು ಅವ್ರು ಕುತ್ಕೊಂಡಿರೋದು. ಅವ್ರು ಇಲ್ಲೇ ಕುತ್ಕೊತಾರೆ ಯಾವಾಗಲೂ ಕೂಡ. ನೋಡಿ, ಇವಾಗ ಮಳೆ ಬಂತು, ಮಳೆ ಬಂದಾಗ ಸ್ವಲ್ಪ ಆ ಕಡೆ ಹೋಗಿ ಮತ್ತೆ ಬಂದು ಇಲ್ಲೇ ಕುತ್ಕೊತಾರೆ, ಮತ್ತು ಅಲ್ಲೇ ಮಲಗ್ತಾರಂತೆ ಅವರು ಹೇಳಿದ ಪ್ರಕಾರ. ಇವರು ನನಗೆ ಗೊತ್ತಿಲ್ಲ ಎಲ್ಲಿ ಮಲಗ್ತಾರಂತ. ಅವರು ಇಲ್ಲಿ ಲೋಕಲೈಟ್ಸ್ ಹೇಳಿದ ಪ್ರಕಾರ ಒಂದೊಂದು ಸಲ ಅಲ್ಲೇ ಮಲಗ್ತಾರೆ, ಇಲ್ಲ ಅಂತಂದರೆ ಈ ಕಡೆ ಮಳೆ ಬಂದರೆ ಈ ಕಡೆ ಬಂದು ಮಲಗ್ತಾರೆ ಅಂತ ಹೇಳ್ತಿದ್ದಾರೆ. ಏನೋ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲೇ ಇರ್ತಾರಂತ ಹೇಳ್ತಿದ್ದಾರೆ ಇವರು. ಮತ್ತು ಹಾಗೆ ಇವರು ನಾವೇನೇ ಮಾತಾಡ್ಸಿದ್ರು ಕರೆಕ್ಟಾಗಿ ಆನ್ಸರ್ ಕೊಡಲ್ಲ ಅವರು. ಮಾತಾಡ್ತಾರೆ, ಕೂಲಾಗಿದ್ದಾಗ ಮಾತಾಡ್ತಾರೆ. ಮತ್ತು ಹಾಗೆ ನಾನಿಲ್ಲಿ ಲೋಕಲೈಟ್ಸ್ ಎಲ್ಲ ನನ್ನ ನೋಡಿರ್ತಾರೆ ಅವರು, ಭಾಳ ತುಂಬ ಸರಿ ನೋಡಿದ್ದಾರೆ. ನಿಮ್ದು ಆ ಊರಲ್ಲ ಅಂತ ಕರೆಕ್ಟಾಗಿ ಹೇಳ್ತಾರೆ ಅವರು ನಮಗೂ ಕೂಡ. ನಾವು ಹೌದು ಅಂತ ಹೇಳ್ತೀವಿ. ಕೆಲವೊಂದು ಏನಾರು ಕೇಳೋಕ್ಕೋದ್ರೆ ಅವರು ಆನ್ಸರ್ ಮಾಡಲ್ಲ ಕರೆಕ್ಟಾಗಿ, ಅದೇನೋ ಗೊತ್ತಿಲ್ಲ. ಅಂದರೆ ನನಗೆ ಅನ್ಸಿದಂಗೆ ಮೆಂಟಲಿ ಅಪ್ಸೆಟ್ ಆಗಿದ್ದಾರೆ ಅವರು ಯಾವುದೋ ಒಂದು ವಿಚಾರಕ್ಕೆ, ನಾನು ಕೇಳಿದ ಪ್ರಕಾರ. ಹಾಗೆ ನಾನು ಹೇಳೋದೇನಂತಂದರೆ, ಇವರು ಕೂಡ ತುಂಬ ಒಂದು ಒಳ್ಳೆ ಲೈಫೇ ಲೀಡ್ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಂತಂದರೆ ಯಾವುದೂ ಚಿಂತೆ ಇಲ್ಲ, ಯಾವುದು ಅವ್ರಿಗೆ ಏನಾರು ಮಾಡ್ಬೇಕಂತ ಏನಿಲ್ಲ. ಅಲ್ಲಿ ಯಾರ್ಯಾರೋ ಬರ್ತಾರೆ, ಏನಾದರೂ ಕೊಡ್ತಾರೆ, ಅವ್ರಿಗೆ ತಿನ್ನೋಕ್ಕೂ ಕೊಡ್ತಾರೆ. ಅವ್ರು ನೋಡಿ ಎಲ್ಲ ಎಲಡಿಕೆ ಮತ್ತು ಪಾನು ಅದೆಲ್ಲ ಹಾಕ್ಕೊಂತಾರೆ ಅವರು.
ಹ್ಞೂ ಅಲ್ಲ, ನೀವು ಸೇವನೆ ಮಾಡೋ ಆಹಾರಗಳು ಯಾವ್ಯಾವು?
ಅಲ್ಲ ಸ್ವಾಮಿ, ಇವಾಗ ನೀವು ಯಾಕೆ ಕುಂತಿದ್ರಲ್ಲಿ, ಏನು ಕಾರಣ ಏನು?
ನಾನು ಒಂದು ವಿಡಿಯೋ ಹಾಕಿದ್ದೆ ಇನ್ಸ್ಟಾದಲ್ಲಿ, ಅದರಲ್ಲಿ ಕಾಮೆಂಟ್ ಮಾಡಿರೋ ಪ್ರಕಾರ ಇವರು ತುಂಬ ತುಂಬ ಚೆನ್ನಾಗಿದ್ರಂತೆ. ಅವ್ರು ನೋಡಿ ವೈಟ್ ಆ್ಯಂಡ್ ವೈಟ್ ಬಟ್ಟೆ ಹಾಕ್ತಿದ್ರು, ಸ್ವಲ್ಪನೂ ಮಾಸ್ತಿರ್ಲಿಲ್ಲ, ತುಂಬ ದುಡ್ಡಿತ್ತು ಅವ್ರ ಹತ್ರ, ತುಂಬ ಶ್ರೀಮಂತರು ಅಂತ ಹೇಳ್ತಾರೆ. ಅದು ನನಗೆ ಗೊತ್ತಿಲ್ಲ ಅಷ್ಟೊಂದು. ಇವ್ರ ಹತ್ರ ಏನು ಕೇಳಿದ್ರೆ ಏನೂ ಹೇಳಲ್ಲ, ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಈಗಿನ ಪರಿಸ್ಥಿತಿ ಅವ್ರದ್ದು ಈಗಿದೆ. ಅವ್ರಿಗೆ ತುಂಬಾ ಜನ ಬೇರೆ ಕಡೆಯಿಂದ ಚಾರಿಟಿ ಅಂದರೆ ಚಾರಿಟೇಬಲ್ ಟ್ರಸ್ಟ್ಗಳು ಅವು ಇರ್ತಾವಲ್ಲ, ಅದೆಲ್ಲ ಬಂದುಬಿಟ್ಟು ಅವ್ರಿಗೆಲ್ಲ ತುಂಬಾ ಇದು ಮಾಡಿದೆ ಅವರು. ಅಂದರೆ ಮೊದಲಿನ ಥರ ಆಗೋಕ್ಕೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಆದರೂ ಕೂಡ ಅವ್ರು ಹೋಗಿಲ್ಲ, ಅದು ಏನಕ್ಕಂತನೂ ಕೂಡ ಗೊತ್ತಿಲ್ಲ. ನೋಡಿ, ಅವ್ರಿಗೇನಾದರೂ ಜಾಸ್ತಿ ನೀವು ಮಾತಾಡಿಸಿದ್ರೆ, ಹಾಗೆ ಅವ್ರಿಗೆ ಇರಿಟೇಟ್ ಆಗೋಕೆ ಏನಾದರೂ ಮಾಡಿದರೆ ಈ ಥರ ಕೋಲ್ ತಗೊಂತಾರೆ. ದಯವಿಟ್ಟು ಜಾಸ್ತಿ ಅವ್ರ ಹತ್ರ ಮಾತಾಡ್ಸೋಕೆ ಹೋಗಬೇಡಿ.
ತಾಳೆ ಅಲ್ಲ, ಇನ್ನು ಅಲ್ಲ, ಮುಂದೆ ಮುಂದಕ್ಕೆ ಹೋಗಿ ಸ್ವಲ್ಪ ಕೈ ಮುಗಿರಿ ಅವ್ರಿಗೆ. ಅವ್ರಿಗೆ ನಿಮ್ಗೆ ಇದು ಪುಣ್ಯ ಬ ಹಾ, ಸ್ವಾಮಿಗಳ ಆಶೀರ್ವಾದ ತಗೊಳ್ರಿ.
ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು. ಫೇವ್ರೆಟ್ ಲೈಫ್ ಸರಿ.
ಸ್ವಾಮಿ ಬರ್ತೀವಿ.